Hi hello friends, good morning, welcome back to Shrunadi Kannada vlogs. ಇವತ್ತು ನಾನು ಮಾರ್ನಿಂಗಿಂದ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಾರ್ನಿಂಗ್ 6 ಗಂಟೆಯಿಂದ ವೀಡಿಯೋನ ಮಾಡ್ತಾ ಇದ್ದೀನಿ ಇದನ್ನು. ಇವತ್ತೇನು ವಿಶೇಷ ಅಂತ ಹೇಳಿದ್ರೆ, ಲಾಸ್ಟ್ ಟೈಮ್ ಹೇಳಿದ್ನಲ್ಲ, ಅಂದರೆ ಸೀರೆ ಶಾಪಿಂಗ್ ಮಾಡೋಕ್ಕೆ ಹೋಗಿದ್ವಲ್ಲ, ಆಗ ಹೇಳಿದ್ನಲ್ಲ kruthu birthday ಇದೆ, ಫಂಕ್ಷನ್ ಮಾಡಬೇಕು, ಅದಕ್ಕೋಸ್ಕರ ಸೀರೆ ತೊಗೊಳಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿ. ಅದಕ್ಕೋಸ್ಕರ ಇವತ್ತು kruthu birthday ಇದೆಯಲ್ಲ, ಸೊ ಅದಕ್ಕೋಸ್ಕರ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನದಲ್ಲಿ ಬರ್ತಡೇನ ಮಾಡ್ತಾ ಇರೋದು. ಅಂದರೆ ಬರ್ಡೇ ಆಲ್ರೆಡಿ ಆಗೋಗಿದೆ kruthu birthday. ಸ್ವಲ್ಪ ಪರ್ಸ್ನಲ್ ರೀಸನಿಂದ ಬರ್ತಡೇನ ಡಿಲೇ ಮಾಡಿದ್ವಿ. 1 ಮಂತ್ ಎಕ್ಸ್ಟೆಂಡ್ ಆಯಿತು ಡೇಟು. ಯಾಕಂದರೆ ಅಲ್ಲಿ ದೇವಸ್ಥಾನದಲ್ಲಿ ಅವ್ರ ಊರಲ್ಲಿ ಏನು ಪೂಜೆ ಇತ್ತಲ್ಲ, ಅದಕ್ಕೋಸ್ಕರ ಆ ತಿಂಗಳು ಅಂದರೆ kruthu birthday ಇತ್ತಲ್ಲ, ಆ ತಿಂಗಳು ಅಲ್ಲಿ ಪೂಜೆ ಏನು ಮಾಡೋಕ್ಕಾಗಲ್ಲ, ನೀವು ಹೊರಗಡೆಯಿಂದ ಬಂದವರು, ಊರವರೇ ಮಾತ್ರನೇ ಪೂಜೆ ಮಾಡಬೇಕು ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಏಪ್ರಿಲ್ ತಿಂಗಳಲ್ಲಿ kruthu ಬರ್ತಡೇನ ನಾವು ಮಾಡೋಕ್ಕಾಗಿಲ್ಲ. ಅದಕ್ಕೋಸ್ಕರ ಮೇಗೆ ಎಕ್ಸ್ಟೆಂಡ್ ಮಾಡಿಕೊಂಡು ಅಲ್ಲಿ ಮೇಗೆ ನಾವು ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಈಗ kruthu birthday ನಾವು ಮಾಡ್ತಾಯಿದ್ದೀವಿ. ಆಲ್ಮೋಸ್ಟ್ 6 ಗಂಟೆ ಆಗಿತ್ತು ನಾನು ವೀಡಿಯೋ ಸ್ಟಾರ್ಟ್ ಮಾಡಿದಾಗ. ಎಷ್ಟೇ ಬೇಗ ಎದ್ರೂ ಕೆಲಸ ಬೇಗನೆ ಆಗ್ತಾನೆ ಇರಲಿಲ್ಲ. ನೈಟಲ್ಲಿ ನಿದ್ದೆನೇ ಮಾಡಿಲ್ಲ ನಾವು ಆ್ಯಕ್ಚುಲಿ. ಆದ್ರೂ ಕೆಲಸ ಸಾಕ್ತಾನೆ ಇರಲಿಲ್ಲ, ತುಂಬ ಟೈಮ್ ತೊಗೊಳ್ತಾನೆ ಇತ್ತು. ಅದು ಮಿಸ್ ಆಗಿಬಿಡುತ್ತೆ, ಇದು ಮಿಸ್ ಆಗಿಬಿಡುತ್ತೆ, ಇದು ತೊಗೊಂಡಿದ್ದೀವ ಅದು ತೊಗೊಂಡಿದ್ದೀವ ಅಂತ ಹೇಳಿ ಚೆಕ್ ಮಾಡ್ಕೊಳ್ಳೋದ್ರಲ್ಲಿ ಟೈಮ್ ಆಗಿಬಿಡ್ತು. ಯಾಕಂದರೆ ಪ್ರತಿಯೊಂದು ಸಾಮಾನು ನಾವು ಇಲ್ಲಿಂದನೇ ತೊಗೊಂಡು ಹೋಗ್ತಾ ಇರೋದಲ್ವ, ಮಂಡ್ಯದಿಂದನೇ. ಅಲ್ಲಿಗೆ ಹೋದರೆ ಸ್ವಲ್ಪ ಐಟಮ್ಸು ಕಡಿಮೆ ಸಿಗೋದು, ಅದಕ್ಕೋಸ್ಕರ ಇಲ್ಲೆಲ್ಲ ತಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ನಾವು ರೆಡಿ ಮಾಡ್ಕೊಂಡ್ವಿ. ಮತ್ತು ತೆಂಬಿಟ್ಟು ಆಗಿರ್ಬೋದು, ಬೆಲ್ದಾನ ಆಗಿರ್ಬೋದು, ಎಲ್ಲನೂ ನಾವು ಇಲ್ಲೇ ಮನೇಲೇ ರೆಡಿ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಆಲ್ಮೋಸ್ಟು ಬಿಟ್ಟಾಗ ಒಂದು 6:30 ಆಗಿತ್ತು. ಆದರೂ ಬೇಗ ಹೋಗಬೇಕು ಅಂತ ಅಂದ್ಕೊಂಡ್ರು ಆಗ್ತಾನೆ ಇರಲಿಲ್ಲ, ತುಂಬ ಲೇಟ್ ಅಂದರೆ ಲೇಟ್ ಆಗ್ತಾನೆ ಇತ್ತು. ಸೊ ಫೈನಲ್ ಆಗಿ ನಾವು ಈಗ 6:30ಗೆ ಹೊರಟಿದ್ದೀವಿ. ನಾನು ಮತ್ತು ನಂದಿ, ಪೂಜಾ, ರಜಿನಿ ಮತ್ತು ಕಾವ್ಯ, ನಾವಿಷ್ಟು ಜನ ಮಾತ್ರ ಕಾರಲ್ಲಿ ಹೋಗ್ತಾ ಇದ್ದೀವಿ. ಮಮ್ಮಿ, ಅಪ್ಪ ಮತ್ತು ಚೆನ್ನೇಗೌಡಪ್ಪ ಮತ್ತು ನಮ್ಮಪ್ಪ ಎಲ್ಲರೂ ಟಾಟಾ ಏಸಿಲಿ ಬರ್ತಾ ಇದ್ದಾರೆ. ಯಾಕಂದ್ರೆ ಅಲ್ಲಿ ಸಾಮಾನು ಇದೆಯಲ್ಲ ಅದ್ರೊಳಗಡೆ ಟಾಟಾ ಏಸಿಲಿ, ಅದಕ್ಕೋಸ್ಕರ ಅದೆಲ್ಲ ಇಟ್ಕೊಬೇಕು. ಮತ್ತು ಕುರಿ ಎಲ್ಲ ಇರುತ್ತಲ್ವ, ಅದಕ್ಕೆ ಅದನ್ನೆಲ್ಲ ಇಟ್ಕೊಬೇಕು ಅಂತ ಹೇಳಿ. ಸಾರಿ, ಕುರಿ ಎಲ್ಲ ಆಡು, ಕುರಿ ಕುರಿ ಅಂತ ಹೇಳಕ್ಕೆ ಬಂದ್ಬಿಡುತ್ತೆ, ಅದಕ್ಕೋಸ್ಕರ ಆಡನ್ನ ಇಟ್ಕೊಬೇಕಿತ್ತು, ಅದಕ್ಕೋಸ್ಕರ. ಮತ್ತು ನಾನು ನಿಮ್ಮ ಜೊತೆ ಒಂದು ವಿಷಯ ಶೇರ್ ಮಾಡ್ಕೊಬೇಕು. ಹೋಗೋಷ್ಟರಲ್ಲಿ ತುಂಬ ಪ್ರಾಬ್ಲಮ್ ಆಯಿತು ನಮಗೆ. ದೇವಸ್ಥಾನದೊಳಗೆ ತಲುಪೋಷ್ಟ್ರಲ್ಲಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಮೇ ಆಯಿತು ಅಂತಲೇ ಹೇಳ್ಬೋದು. ನಾನು ನಂದಿ ಎಲ್ಲ ಕಾರಲ್ಲಿ ಹೋದ್ವಲ್ಲ, ಕಾರಲ್ಲಿ ಮಾತಾಡ್ಕೊಂಡು ಮಾತಾಡ್ಕೊಂಡು ಫುಲ್ಲು 10 ಕಿಲೋಮೀಟ್ರ್ ಸಾರಿ ಒಂದು 5-6 ಕಿಲೋಮೀಟ್ರ್ ತುಂಬ ದೂರನೇ ಹೊರಟೋಗ್ಬಿಟ್ವಿ ಅಂತ ಅನಿಸುತ್ತೆ. ಅಷ್ಟು ದೂರನೇ ಹೋಗಿದ್ವಿ ಮಾತಾಡಿಕೊಂಡು, ಗೊತ್ತಾಗಿಲ್ಲ ನಮಗೆ ಅಡ್ರೆಸ್, ಅಂದರೆ ರೋಡ್ ಕ್ರಾಸ್ ಮಾಡಿ ಆಗಿದ್ದೇ ಗೊತ್ತಾಗಿಲ್ಲ. ಆಮೇಲೆ ಮಮ್ಮಿ ಟಾಟಾ ಏಸಿಲಿ ಹೋಗಿದ್ರಲ್ಲ, ಅದು ಅಷ್ಟೇ ಟಾಟಾ ಏಸಿನೂ ಕೆಟ್ಟೋಗ್ಬಿಡ್ತು ಅರ್ಧ ದಾರಿಲೇ. ಆಮೇಲೆ ಸರಿ ಅಲ್ಲೇ ಏನಪ್ಪ ಹಳ್ಳಿಯವ್ರು ಇರ್ತಾರಲ್ಲ, ಅವ್ರ ಗಾಡಿ ಎಲ್ಲ ಕೊಟ್ಟು ನಮ್ಮನ್ನ ದೇವಸ್ಥಾನಕ್ಕೆ ಕಳಿಸಿದ್ರು, ಹೋಗಿ ಟೈಮ್ ಆಗಿಬಿಡತ್ತೆ ಅಂತ ಹೇಳಿ. ಆಲ್ಮೋಸ್ಟ್ ದೇವಸ್ಥಾನಕ್ಕೆ ಬಂದಾಗ 8 ಗಂಟೆ ಆಗ್ಬಿಟ್ಟಿತ್ತು.
ತುಂಬ ಹೊತ್ತು ಆಯಿತು ಅಂತಲೇ ಹೇಳ್ಬೋದು. ನಾನು ಏನಕ್ಕಪ್ಪ ಇಷ್ಟೊಂದು ಕಷ್ಟ ಕೊಡ್ತಿದ್ಯಾ ಅಂತ ನಿಜವಾಗ್ಲೂ ತುಂಬ ಬೇಜಾರು ಮಾಡಿಕೊಂಡೆ ದೇವಸ್ಥಾನದ ಹತ್ರ ಬರೋವರೆಗೂ. ಯಾಕಂದರೆ ನಾನಿದು ಫಸ್ಟು ಫಂಕ್ಷನ್ ಮಾಡ್ತಾ ಇರೋದು ನನ್ನ ಜವಾಬ್ದಾರಿ ತಗೊಂಡು. ಅದಕ್ಕೋಸ್ಕರ ಏನಪ್ಪ ಇಷ್ಟೊಂದು ನನ್ನ ಪರೀಕ್ಷೆ ಮಾಡ್ತಿದ್ಯಾ ಏನಮ್ಮ ಅಂತ ಹೇಳಿ ತುಂಬಾ ಯೋಚನೆ ಮಾಡ್ತಾಯಿದ್ದೆ. ಯಾಕಂದರೆ ಯಾವುದೇ ಅಡಚಣೆ ಆಗಬಾರ್ದು ದೇವ್ರಿಗೆ ಕಾರ್ಯ ಮಾಡುವಾಗ, ನನ್ನಿಂದ ಯಾವುದೋ ತಪ್ಪಾಗಬಾರ್ದು ಅಂತ ನಾನು ಯಾವಾಗಲೂ ಏನಪ್ಪ ದೇವ್ರ ಈ ಫಂಕ್ಷನ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆಯಿಂದನೂ ನಾನು ಅನ್ಕೊತಾನೆ ಇದ್ದೆ. ಅದಕ್ಕೋಸ್ಕರ ಹಾಗೂ ಲಾಸ್ಟಿಗೆ ನಾನು ಒಂದು 8:30 ಅಷ್ಟರಲ್ಲಿ ಆಯಿತು ನಾವು ದೇವಸ್ಥಾನಕ್ಕೆ ಬರೋಷ್ಟರಲ್ಲಿ. ಆಲ್ಮೋಸ್ಟ್ ದೇವರೆಲ್ಲ ಅಲಂಕಾರ ಎಲ್ಲ ಮಾಡ್ತಾಯಿದ್ರು. ಸೊ ಫಸ್ಟು ನಾವು ಹೋಗ್ಬಿಟ್ಟು ಉಡಿ ತುಂಬಿಟ್ಟು ಬರೋಣ ಅಂತ ಹೇಳಿ ಮಮ್ಮಿ ಫಸ್ಟು ಬೇಗ ನಡೀರಿ ಅಂತ ಹೇಳಿ ಪೂಜೆ ಎಲ್ಲ ರೆಡಿ ಮಾಡಿ ಪೂಜೆ ಮಾಡಿ ಕೊಡ್ತಾ ಇದ್ದಾರೆ. ಮತ್ತು ನಂದು ಒಂದು ಹರಕೆ ಇತ್ತು, ಅಮ್ಮಂಗೆ ತಾಳಿ ಕೊಡ್ತೀನಿ ಅಂತ ಹೇಳಿ ಹರ್ಸ್ಕೊಂಡಿದ್ದೆ. ಅದಕ್ಕೋಸ್ಕರ ತಾಳಿ ತಗೊಂಡು ಬಂದಿದ್ದೆ. ಅಮ್ಮನ ಕೈಲೆಲ್ಲ ರೆಡಿ ಮಾಡಿಸ್ಕೊತಾ ಇದ್ದೀನಿ. ಅರ್ಶಿನ ದಾರ ಹಾಕಿ ಮತ್ತು ತಾಳಿ ಹಾಕಿ ಮತ್ತು ಕರಿಮಣಿ ಎರಡೂ ಹಾಕಿ ರೆಡಿ ಮಾಡಿಸ್ಕೊತಾ ಇದ್ದೀನಿ. ಮತ್ತು ಇದೊಂದು ಏನು ಒಂದು ಒಳ್ಳೆ ವಿಷಯ ಅಂತ ಹೇಳಿದ್ರೆ, ಈ ತಾಳಿನ ಬಂದ್ಬಿಟ್ಟು ನಾನು ಅಕ್ಷಯ ತೃತೀಯ ದಿನ ತಗೊಂಡಿರೋದು. ನಂಗೆ ನಿಜವಾಗ್ಲೂ ಖುಷಿ ಆಯಿತು ಅಕ್ಷಯ ತೃತೀಯ ದಿನ ತಾಳಿ ತಗೊಂಡ್ನಲ್ಲ ಅಂತ ಹೇಳಿ, ಅದು ಅಮ್ಮಂಗೆ ತಗೊಂಡ್ನಲ್ಲ ಅಂತ ಹೇಳಿ. ಯಾಕಂದ್ರೆ ಅಂಥ ದಿನಗಳು ತುಂಬ ರೇರ್ ಅಲ್ವಾ ಸಿಗೋದು, ಎಲ್ಲರಿಗೂ ಸಿಗೋಲ್ಲ ಅಂತ ಹೇಳಿ ನನಗೆ ಪರ್ಸ್ನಲಾಗಿ ತುಂಬ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಮತ್ತು ಪೂಜೆಗೆಲ್ಲ ರೆಡಿ ಮಾಡಿಕೊಂಡೇ ಆಯ್ತಲ್ವ. ಸೊ ಕುರಿ ಅಂದರೆ ಆಡನ್ನ ಅಂದರೆ ಅವ್ರಿಗೆ ಪೂಜೆ ಮಾಡಬೇಕು, ಆಡಿಗೆ ಪೂಜೆ ಮಾಡಿಬಿಟ್ಟು ಅರಿಶಿನ ಕುಂಕುಮ ಹಾಕಿ ಹೂವು ಹಾಕಿ ಮತ್ತು ಅವ್ರಿಗೆ ತಣ್ಣೀರನ್ನ ಹಾಕಬೇಕು, ನೀರು ಹಾಕಬೇಕು. ಅದಕ್ಕೆ ಅದು ತಲೆನ ಅಲ್ಲಾಡ್ಸಿದ್ರೆ ಅದು ಒಪ್ಕೊಂಡಿದೆ ಅಂತ ಹೇಳಿ ಅರ್ಥ. ಸೊ ಅದಕ್ಕೋಸ್ಕರ ಅದನ್ನು ಪೂಜೆ ಮಾಡು ಅಂತ ಹೇಳಿ ನಮ್ಮಮ್ಮ ಹೇಳಿದ್ರು. ಸೊ ಅದಕ್ಕೋಸ್ಕರ ನಾನು ಪೂಜೆ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಅಂತಲ್ಲ, ನಾರ್ಮಲಾಗಿ ಎಲ್ಲರೂ ಪೂಜೆ ಮಾಡೇ ಮಾಡ್ತಾರೆ, ಅದು ಅವ್ರನ್ನ ಪರ್ಮಿಷನ್ ಕೇಳಬೇಕಲ್ವ ಆಡೋದು, ಅದಕ್ಕೋಸ್ಕರ. ಸೊ ಅದು ಪರ್ಮಿಷನ್ ಕೊಡ್ತು. ಪರ್ಮಿಷನ್ ಕೊಟ್ಟಾದಮೇಲೆ ತಾಯಿಗೇನೇನು ನಾವು ತಂದಿದ್ವಲ್ಲ, ಅರಿಶಿನ ಕುಂಕುಮ, ಸೀರೆ, ಬಳೆ, ಮತ್ತು ಬೆಲ್ಲದಾನ, ಮತ್ತು ತಂಬಿಟ್ಟು, ಮತ್ತು ಹಾಡುಗಳೇನಿದೆಯಲ್ಲ ಅದನ್ನೆಲ್ಲನೂ ಆ ದೇವಸ್ಥಾನ ಏನಿದೆ ದೇವಸ್ಥಾನದ ಪ್ರದಕ್ಷಿಣೆ ಮಾಡಬೇಕು. ಮತ್ತು ಪ್ರದಕ್ಷಿಣೆ ಎಲ್ಲ ಮುಗಿಸ್ಕೊಂಡು ಟೋಟಲಾಗಿ 3 ಪ್ರದಕ್ಷಿಣೆ ಹಾಕಿ ಮತ್ತು ಕುರಿಗಳನ್ನ ಆಡುಗಳನ್ನ ಕಟ್ ಮಾಡೋಕ್ಕೆ ಕಳಿಸ್ಬಿಟ್ಟು ನಾವಿಲ್ಲಿ ದೇವಸ್ಥಾನದ ಒಳಗಡೆ ಬಂದು ಉಡಿ ತುಂಬ್ತಾ ಇದ್ದೀವಿ. ಅಂದರೆ ನಾವೇನೇನು ತಂದಿದ್ವಿ, ಅಕ್ಕಿ, ಬೆಲ್ಲ, ಬಾಳೆಹಣ್ಣು ಮತ್ತು 5 ಥರದ ಹಣ್ಣು, ಸೀರೆ, ಬ್ಲೌಸ್ ಪೀಸು, ಬಳೆ, ಮತ್ತು ಬೆಲ್ಲ, ಮತ್ತು ತಾಳಿ ಏನಿದೆ ಅದು ತಾಳಿ ಹಾಕಂಗಿಲ್ಲ ಅಂತ ಹೇಳಿದ್ರು. ಒಳಗಡೆ ಹಾಕಬೇಡಿ, ತಾಳಿಗೆ ರಿಸಿಪ್ಟ್ ಬರ್ಸ್ಕೊಳ್ಳಿ ಹೊರಗಡೆ, ಆಮೇಲೆ ತಾಳಿನ ಇಟ್ಬಿಟ್ಟು ಪೂಜೆ ಮಾಡೋರಂತೆ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಹುಡಿಗೆ ಅದೆಲ್ಲ ತುಂಬಿಟ್ಟು ಬ್ಲೌಸ್ ಪೀಸ್ಗೆ ಏನಿದೆ ಅದರೊಳಗಡೆ ಎಲ್ಲನೂ ಹಾಕಿ ಕಟ್ಬಿಟ್ಟು ಒಳಗಡೆ ತೊಗೊಂಡೋಗಿ ಇಡಿ ಅಂತ ಹೇಳಿದ್ರು. ಆಲ್ಮೋಸ್ಟ್ ತುಂಬ ಜನ ತೊಗೊಂಡೋಗಿ ಇಟ್ಟಿದ್ರು. ಆ ದಿನ ಬೇರೆ ಭಾನುವಾರ ಬೇರೆ ಅಲ್ವಾ, ತುಂಬ ಫಂಕ್ಷನ್ಸ್ನ ಮಾಡ್ತಾಯಿದ್ರು ಅಂತಲೇ ಹೇಳ್ಬೋದು. ಸೊ ನನ್ನ ನೆಕ್ಸ್ಟು ಕಳಿಸಿದ್ರು ಒಳಗಡೆ. ನನಗೆ ಫಸ್ಟ್ ಟೈಮ್ ಇದು ಹೋಗ್ತಾ ಇರೋದು, ನಿಜವಾಗ್ಲೂ ಖುಷಿ ಆಯಿತು. ಯಾಕಂದರೆ ಈ ಥರ ಚಾನ್ಸ್ ಯಾರಿಗೂ ಸಿಗಲ್ಲ. ಅಮ್ಮನ್ನ ತುಂಬ ಹತ್ತಿರದಿಂದ ನೋಡೋ ಚಾನ್ಸ್ ಅಂದರೂ ತುಂಬ ಕಮ್ಮಿ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನನಗೆ ನಿಜವಾಗ್ಲೂ ತುಂಬ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಅಮ್ಮನ ಹತ್ರ ಬೇಡ್ಕೊಂಡು ಅಮ್ಮನ ಹತ್ರ ನಂಗೆ ಕಣ್ಣು ತುಂಬ ನೋಡ್ಕೊಂಡು ಬಂದೆ. ಅಮ್ಮನ್ನ ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಾಯಿಲ್ಲ ನಾನು, ಅಷ್ಟು ಖುಷಿ ಆಯಿತು ಅಂತಲೇ ಹೇಳ್ಬೋದು ನನಗೆ. ಮತ್ತು ತಾಳಿನೂ ಅಷ್ಟೇ ಅಮ್ಮನ ಕಣ್ಮುಂದೆ ಎಲ್ಲ ಇಟ್ಟು ಎತ್ಕೊಂಡು ಬಂದೆ. ಸೊ ಈಗ ಪೂಜೆ ಎಲ್ಲ ಮುಗೀತಲ್ವ, ಸೊ ಹೊರಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಗಡೆ ಹೋಗ್ತಾ ಇದ್ದೀವಿ. ಹೊರಗಡೆನೂ ನಾವು ಪೂಜೆ ಮಾಡಬೇಕು, ಒಳಗಡೆ ಪೂಜೆ ಆಯ್ತಲ್ವ, ಹೊರಗಡೆನೂ ಪೂಜೆ ಮಾಡಬೇಕು ಅಂತ ಹೇಳಿದ್ರು. ಸೊ ಬೆಲ್ಲನ ಮತ್ತು ತಂಬಿಟ್ಟನ್ನ ಹೊರಗಡೆ ತಗೊಂಡು ಹೋಗ್ತಾ ಇದ್ದೀವಿ ಈಗ.
ಮತ್ತು ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ನಾನು ಪೂಜೆ ಎಲ್ಲ ಮಾಡೋವರೆಗೂ ಮತ್ತು ಹಾಡುಗಳಿತ್ತಲ್ಲ ಅದು ಹಾಡು ಕುಯ್ಯೋ ತನಕ ಹೋಗೋದವರೆಗೂ ಫುಲ್ ಟೆನ್ಷನಲ್ಲೇ ಇದ್ದೆ. ಯಾಕಂದರೆ ನಾನು ದೇವಸ್ಥಾನಕ್ಕೆ ಬರೋಕ್ಕೆ ಮುಂಚೆನೇ ಅಷ್ಟೊಂದು ಕಷ್ಟ ಕೊಟ್ಬಿಟ್ಟಲ್ಲ, ನಾನು ಇಷ್ಟೊಂದೆಲ್ಲ ಪರೀಕ್ಷೆ ಮಾಡಿಬಿಟ್ಟಲ್ಲ ಅಂತ ಮನಸ್ಸಲ್ಲಿ ತಲೆಯಲ್ಲಿ ಅದನ್ನು ಓಡ್ತಾನೆ ಇತ್ತು. ಯಾಕೆ ನಾನು ಪೂಜೆ ಮಾಡ್ತಾ ಇರೋದು ನಿಂಗೆ ಇಷ್ಟ ಆಗ್ತಾ ಇಲ್ವಾ, ನಾನು ಏನು ತಪ್ಪು ಮಾಡಿದೆ, ನಾನೇನೋ ತಪ್ಪು ಮಾಡಿದ್ದೀನಾ, ಈ ಥರ ಎಲ್ಲ ತಲೆಯಲ್ಲಿ ಓಡ್ತಾನೇ ಇತ್ತು ನನಗೆ. ಯಾಕಂದರೆ ನಾನು ದೇವಸ್ಥಾನಕ್ಕೆ ಬರೋವಷ್ಟರಲ್ಲೇ ನಂಗೆ ಅಷ್ಟೊಂದು ಕಷ್ಟ ಆಗ್ಬಿಡ್ತಲ್ಲ ಅಂತ ಹೇಳಿ ಫುಲ್ ಟೆನ್ಷನ್ ಆಗಿಬಿಟ್ಟಿದ್ದೆ ನಾನು. ಪೂಜೆ ಮಾಡೋವರೆಗೂ ನಂಗೆ ಸಮಾಧಾನನೇ ಇರಲಿಲ್ಲ. ಆಮೇಲೆ ಮನೆಯವರೆಲ್ಲರೂ ಟೆನ್ಷನ್ ಏನೂ ತೊಗೊಬೇಡ, ಆರಾಮಾಗಿರು, ಪೂಜೆ ಎಲ್ಲ ಮಾಡಾಯ್ತಲ್ವ, ಇನ್ನು ಮಿಕ್ಕಿದೆಲ್ಲ ಕೆಲಸ ಆಗೋಗುತ್ತೆ ಆಟೋಮೆಟಿಕ್ಕಾಗಿ, ಏನು ಟೆನ್ಷನ್ ಮಾಡ್ಕೋಬೇಡ ಅಂತ ಹೇಳಿದ್ರು. ಆಮೇಲೆ ಒಂದು 5 ನಿಮಿಷ ಪೂಜೆ ಆಗಿ 5 ನಿಮಿಷ ಆದಮೇಲೆ ಸ್ವಲ್ಪ ಸಮಾಧಾನ ಆಯಿತು. ಆಮೇಲೆ ಆಟೋಮೆಟಿಕ್ಕಾಗಿ ಅದೇ ಟಾಟಾ ಏಸಿ ಕೆಟ್ಟೋಗ್ಬಿಟ್ಟಿತ್ತು ಅಂತ ಹೇಳಿದ್ನಲ್ಲ, ಅದು ರಿಪೇರಿ ಆಗಿ ಬಂತು. ಸಾಮಾನೆಲ್ಲ ಒಂದೊಂದಾಗಿ ಒಂದೊಂದಾಗಿ ಶಿಫ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಮತ್ತು ಈ ಕಡೆ ಕುರಿ ಕಟ್ ಮಾಡೋಕೆ ಕಳಿಸಿದ್ವಲ್ಲ, ಅದು ಆಗಿತ್ತು. ಕುರಿ ಅಂದರೆ ಕಟ್ ಮಾಡೋದು ಏನಿತ್ತು ಅದು ಪ್ರೊಸೀಜರ್ ಆಗಿತ್ತು. ಸೊ ಈಗ ಎಲ್ಲರೂ ನಾವು ಶಿಫ್ಟ್ ಆಗಿಬಿಟ್ಟು ಈಗ ಏನು ಸ್ಟಾರ್ಟಿಂಗ್ ಏನಿದೆ ನಾನು ವ್ಲಾಗ್ ಏನು ಕಂಟಿನ್ಯೂ ಮಾಡೋಣ ಅಂತ ಹೇಳ್ಬಿಟ್ಟು ಮಾಮೂಲಿ ನಾರ್ಮಲಾಗಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸುನಿ ಬಂದ್ಬಿಟ್ಟು ಯಾರೋ ಬೇರೆಯವ್ರು ಯಾರೋ ನೀರನ್ನ ಉರಿಯಾಕಿದ್ರು. ಸೊ ಅಲ್ಲಿ ಸ್ವಲ್ಪ ತಲೆ ಸೀಕೊಳ್ಳೋಣ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ತಲೆ ಸೀಕೊಂತ ಇದ್ದ ಸುನಿ ಮತ್ತು ಅಪ್ಪ ಮತ್ತು ಕಾವ್ಯ 3 ಜನ. ಕಾವ್ಯಂಗೆಲ್ಲ ಇದು ಅಂದರೆ ಇಂಟ್ರೆಸ್ಟ್ ಇದೆ, ಅಂದರೆ ಇಂಟ್ರೆಸ್ಟ್ ಅಂತದೆ ಅಂತ ಹೇಳೋದಲ್ಲ, ಅವಳಿಗೆ ಈ ಕೆಲಸ ಎಲ್ಲ ಗೊತ್ತು ಆರಾಮಾಗಿ. ಅಂದರೆ ತಲೆಗೆ ಇದು ಅಂದರೆ ಹಾಡು ವಿಷಯ ಕಟ್ ಮಾಡೋ ವಿಷಯ ಎಲ್ಲ ಅವಳಿಗೆ ಗೊತ್ತು, ಅವಳು ಅದರೆಲ್ಲ ಬೇಗ ಇನ್ವಾಲ್ವ್ ಆಗಿಬಿಡ್ತಾಳೆ. ನನಗೆ ಅಷ್ಟಾಗಿ ಗೊತ್ತಿರಲಿಲ್ಲ, ಸುಮ್ಮನೆ ನಾನು ನಿಂತ್ಕೊಂಡು ನೋಡ್ತಾ ಇದ್ದೆ. ಆಮೇಲೆ ಮಮ್ಮಿ ಕರೆದುಬಿಟ್ಟು ಒಲೆಗೆ ಪೂಜೆ ಮಾಡಬೇಕು, ಒಲೆ ಹಚ್ಚಬೇಕಲ್ಲ ಬಾ ಅಂತ ಹೇಳಿದ್ರು. ಆಲ್ಮೋಸ್ಟ್ ಒಲೆ ಹಚ್ಚೋದ್ರಲ್ಲಿ ಒಂದು 11 ಗಂಟೆ ಆಗಿತ್ತು ಅಂತಲೇ ಹೇಳ್ಬೋದು. ಒಂದು 10:30 11 ಗಂಟೆ ಆಗಿದೆ, ಎಕ್ಸಾಕ್ಟಾಗಿ ನಂಗೆ ಟೈಮ್ ಗೊತ್ತಿಲ್ಲ, ಆಲ್ಮೋಸ್ಟ್ 11 ಗಂಟೆ ಅನ್ಕೊತೀನಿ. ಯಾಕಂದರೆ ಎಲ್ಲರೂ ತುಂಬ ಹಶ್ವು ಹಶ್ವು ಅಂತ ಹೇಳ್ತಾಯಿದ್ರು, ಅದಕ್ಕೋಸ್ಕರ ಆ ಟೈಮಿಂಗ್ಸ್ ಪ್ರಕಾರ ನಾನು ಅನ್ಕೊತೀನಿ. ಯಾಕಂದರೆ 11 ಗಂಟೆ ಆಗಿದೆ, ಎಲ್ಲರೂ ಹಶ್ಕೊಂಡಿದ್ರಲ್ವ, ಅದಕ್ಕೋಸ್ಕರ ನಾನು ಆದಷ್ಟು ಬೇಗ ಪೂಜೆ ಮಾಡಿಬಿಟ್ಟು ಬೇರೆಲ್ಲ ಕೆಲಸ ನೋಡಬೇಕು ಅಂತ ಹೇಳಿ ಬೇಗ ಪೂಜೆ ಮಾಡ್ತಾಯಿದ್ದೆ. ಮತ್ತು ನಾನು ಒಂದೇನು ಅಂದ್ಕೊಂಡಿದ್ದೆ ಅಂದರೆ, ದುಡ್ಡೊಂದಿದ್ರೆ ಸಾಕು ಎಲ್ಲನೂ ಆಗ್ಬಿಡುತ್ತೆ, ದುಡ್ಡು ಕೊಟ್ಟರೆ ಎಲ್ಲರೂ ಬಂದು ಮಾಡಿಕೊಡ್ತಾರೆ ಅಂತ ಹೇಳಿ ಅಂದ್ಕೊಂಡಿದ್ದೆ. ಯಾಕಂದರೆ ನಾನು ಅಂದ್ಕೊಂಡಿದ್ದು ಎಲ್ಲರೂ ಆರಾಮಾಗಿರಬೇಕು, ಯಾರಿಗೂ ರಿಸ್ಕ್ ಆಗಬಾರ್ದು, ಎಲ್ಲನೂ ಬುಕ್ ಮಾಡ್ಕೊಳ್ಳೋಣ. ಯಾಕಂದರೆ ಭಟ್ರು ಬುಕ್ ಮಾಡ್ಕೊಂಡಿದ್ದೆ, ಮತ್ತು ಪಾತ್ರೆ ತೊಳೆಯೋರ್ನು ಬುಕ್ ಮಾಡ್ಕೊಂಡಿದ್ದೆ, ಮತ್ತು ಊಟ ಬಡಿಸೋರ್ನು ಬುಕ್ ಮಾಡ್ಕೊಂಡಿದ್ವಿ. ಪ್ರತಿಯೊಂದೂ ಅಷ್ಟೇ ನಾನು ಪ್ರೀ ಪ್ಲ್ಯಾನ್ ಮಾಡ್ಕೊಂಡು ಈ ಕೆಲಸ ಇವ್ರು ಮಾಡಬೇಕು ಅಂತ ಹೇಳಿ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಬಟ್ ನನಗನ್ನಿಸ್ತು ನಮ್ಮ ಮನೆಯವರು 100% ಎಫರ್ಟ್ ಹಾಕಿ ಮಾಡಿಲ್ಲ ಅಂದರೆ ಅಲ್ಲಿ ಏನೂ ಆಗಲ್ಲ, ಹೊರಗಿನವ್ರನ್ನ ನಂಬ್ಕೊಂಡಿದ್ರೆ ನಿಜವಾಗ್ಲೂ ಏನು ಕೆಲಸ ಆಗಲ್ಲ ಅಂತ ನಿಜವಾಗ್ಲೂ ಅನ್ನಿಸ್ಬಿಡ್ತು. ಯಾಕಂದರೆ ಇಲ್ಲೆಲ್ಲ ಕೂತಿರೋರು ನೋಡ್ತಾ ಇದ್ದೀರಲ್ಲ ಎಷ್ಟು ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿ. ಆಲ್ಮೋಸ್ಟ್ ಅಡುಗೆ ಆಗೋವರೆಗೂ ಅಷ್ಟೇ ಎಲ್ಲರೂ ಒಂದೊಂದು ಕೆಲಸ ಮಾಡ್ತಾನೇ ಇದ್ದರು. ನಾನು ಎಲ್ಲರೂ ಆರಾಮಾಗಿ ಕೂತ್ಕೊಳ್ಳಿ, ಏನಕ್ಕೆ ಮಾಡ್ತಾರೆ ಅಂತ ಅಂದ್ಕೊಂಡೆ ನಾನು ಅಂದರೆ ಈ ಫಂಕ್ಷನ್ನ ಮಾಡಬೇಕು, ನಮ್ಮಿಂದ ಯಾರಿಗೂ ತೊಂದರೆ ಆಗಬಾರ್ದು ಅಂತ ಅಂದ್ಕೊಂಡಿದ್ದೆ. ಬಟ್ ಸೀರಿಯಸ್ಲಿ ನಮ್ಮ ಮನೆಯವ್ರುಗಳು ಯಾರೂ ಕೈ ಹಾಕಿಲ್ಲ ಅಂದರೆ ಅಲ್ಲಿ ಏನು ಕೆಲಸ ಆಗಲ್ಲ ಅಂತ ನಿಜವಾಗ್ಲೂ ಅನ್ನಿಸ್ತು. ನಿಜವಾಗ್ಲೂ ನಮ್ಮ ಮನೆಯವ್ರಿಗೆಲ್ಲರಿಗೂ ನಾನು ಬಿಗ್ thanks ಅಂತಲೇ ಹೇಳಬೇಕು. ನಾನೊಬ್ಬಳು ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೆ. ಬಟ್ ಸೀರಿಯಸ್ಲಿ ನಮ್ಮ ಮನೆಯವರು ಯಾರೂ ಇಲ್ಲ ಅಂತಂದರೆ ನಾನು ನಿಜವಾಗ್ಲೂ ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ ಅಂತಲೇ ಹೇಳ್ಬೋದು. ನಾನು ನಿಜವಾಗ್ಲೂ ನನ್ನ ಮನೆಯವ್ರನ್ನ ಅಷ್ಟು ಖುಷಿಯಿಂದ ಹೇಳ್ಕೊಬೇಕು, ನನಗೆ ಬ್ಯಾಕ್ ಬೋನ್ಸ್ ಅವರು ಅಂತ ಹೇಳಿ. ಎಲ್ಲರನ್ನೂ ಅಷ್ಟೇ, ಇವರು ಇವರು ಅಂತ ಹೇಳ್ತಾ ಇಲ್ಲ, ಪ್ರತಿಯೊಬ್ಬರೂ ಅಷ್ಟೇ. ನಮ್ಮ ಚಿಕ್ಕಪ್ಪ ಯಾವಾಗಲೂ ಯಾರ ಫಂಕ್ಷನ್ಗೆ ಹೋಗದೆ ಇರೋರು ನನ್ನ ಫಂಕ್ಷನ್ಗೆ ಬಂದು ಅಟೆಂಡ್ ಮಾಡಿ ಅವ್ರು ಇನ್ವಾಲ್ವ್ ಆಗಿ ಮಾಡ್ತಿದ್ರಲ್ಲ, ಅದು ನಂಗೆ ತುಂಬ ಖುಷಿ ಅಂತಲೇ ಹೇಳ್ಬೋದು. ಇವರೆಲ್ಲ ನಿಜವಾಗ್ಲೂ ನನ್ನ ಬ್ಯಾಕ್ ಬೋನ್ಸ್ಗಳೇ. ಮತ್ತು ಕೆಲವೊಂದು ಫಂಕ್ಷನ್ಗಳಲ್ಲಿ ಏನಾದ್ರು ಕೆಲಸ ಹೇಳಿದ್ರೆ ನಾನ್ಯಾಕೆ ಮಾಡಬೇಕು, ನೀನೇ ಮಾಡು, ನೀನ್ಯಾಕೆ ಮಾಡು, ನಾನ್ಯಾಕೆ ಮಾಡಲಿ ಅಂತ ಹೇಳ್ಬಿಟ್ಟು ತುಂಬ ರೀಸನ್ಸ್ ಹೇಳ್ತಿರ್ತಾರೆ. ಬಟ್ ಇಲ್ಲಿ ಆ ಥರ ಆಗೇ ಇಲ್ಲ. ನಾವೇನು ಕೆಲಸ ಹೇಳಿದ್ರು ಈ ಕೆಲಸ ನೀನು ಮಾಡು ಅಂತಂದರೆ ಆಯಿತು ನಾನು ಮಾಡ್ತೀನಿ ಅಂತ ಹೇಳ್ತಿದ್ರು. ಎಲ್ಲರೂ ಅಷ್ಟೇ ಫುಲ್ ಖುಷಿಯಿಂದ ಲವಲವಿಕೆಯಿಂದ ಈ ಕೆಲಸ ನಾನು ಯಾಕೆ ಮಾಡಬೇಕು ಅಂತ ಒಂದು ಮಾತು ಹೇಳ್ತಾನೆ ಇರಲಿಲ್ಲ. ಎಲ್ಲನೂ ಆರಾಮಾಗಿ ಅವ್ರ ಪಾಡಿಗೆ ಅವರು ಹೇಳಿದ ತಕ್ಷಣ ಹ್ಞೂ ಆಯಿತು ಮಾಡ್ತೀವಿ ಅಂತ ಹೇಳಿ ಮಾಡ್ತಾಯಿದ್ರು. ಈ ವಿಷಯದಲ್ಲಂತೂ ನಿಜವಾಗ್ಲೂ ನಂಗೆ ಖುಷಿ ಆಯಿತು. ಯಾರೂ ಮುಖ ಎತ್ಕೊಳ್ಳೋದಾಗಲಿ, ಅಯ್ಯೋ ಮಾಡಬೇಕಲ್ಲ ಆಗಲಿ ಅಂತ ಏನೂ ಅಂತಿರಲಿಲ್ಲ. ಎಲ್ಲ ಚೆನ್ನಾಗಿ ಆಯಿತು ಅಂತಲೇ ಹೇಳ್ಬೋದು. ಸೊ ಲಾಸ್ಟಿಗೆ ನಾನು ರೆಡಿ ಆಗೋಣ, ಅವರೆಲ್ಲ ರೆಡಿ ಆದರು. ಸೊ ನಾನು ರೆಡಿ ಆಗೋಣ, ಟೈಮ್ ಆಗ್ತಿದೆಯಲ್ಲ ಅಂತ ಹೇಳಿ ನಾನು ರೆಡಿಯಾಗಿ ಕೂತ್ಕೊಂಡೆ. ನಮ್ಮ ರಜಿನಿ ಏನು ಹಾಕಿದ್ದಾಳೋ ಏನೋ ಗೊತ್ತಿಲ್ಲ, ನಮ್ಮ ಮುಖಕ್ಕೆ ಒಂಥರ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ. ಅಂದರೆ ನನ್ನ ಮುಖದಲ್ಲಿ ನ್ಯಾಚುರಲ್ ಏನು ಬ್ರೈಟ್ನೆಸ್ ಬರುತ್ತಲ್ಲ ಅದು ಬರ್ತಾನೆ ಇರಲಿಲ್ಲ. ನೋಡ್ತಿದ್ದೀರ ಅನಿಸುತ್ತಲ್ಲ ನೀವು, ಏನೋ ಒಂಥರ ಮೇಕಪ್ ಥರ ಕಾಣಿಸ್ತಾ ಇದೆಯಲ್ಲ ನನ್ನ ಫೇಸು. ನಾನು ಅಂತ ಇದ್ದೆ ನಂಗೆ ನ್ಯಾಚುರಲ್ ಬ್ರೈಟೇ ಚೆನ್ನಾಗಿರುತ್ತಲ್ಲ, ಏನಕ್ಕೆ ಈ ಥರ ಮಾಡಿದ್ರಿ ಅಂತ ಹೇಳಿ. ಇರು ಯಾವಾಗಲೂ ಅದನ್ನೇ ಹಾಕೋ, ಅದು ಬಂದೇ ಬರುತ್ತೆ, ಈ ಥರ ಒಂದ್ಸರಿ ಮಾಡು ಚೆನ್ನಾಗಿರ್ತೀಯ ಅಂತ ಹೇಳಿ ನನ್ನ ರೆಡಿ ಮಾಡ್ತಾಯಿದ್ರು. ಇದೊಂದು ಹೇರ್ ಸ್ಟೈಲ್ ಮಾಡ್ತಾಯಿದ್ರಪ್ಪ. ನಂಗೆ ನಿಜವಾಗ್ಲೂ ಈ ಥರ ಹೇರ್ ಸ್ಟೈಲ್ ಮಾಡ್ತಾರೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಏನಾದರೂ ಈ ಹೇರ್ ಸ್ಟೈಲ್ಗೆ ಆಲ್ಮೋಸ್ಟ್ ಹತ್ತತ್ರ 1 ಅವರ್ ಟೈಮ್ ತೊಗೊಂಡಿದ್ದೆ, ಅಷ್ಟು ಟೈಮ್ ತೊಗೊಂಡಿದ್ದೆ. ಆಲ್ಮೋಸ್ಟ್ ಒಂದು ನಿದ್ದೆ ಮಾಡಿ ಎದ್ದೆ ಅನಿಸುತ್ತೆ ನಾನು. ಅಷ್ಟು ಟೈಮ್ ತೊಗೊಂಡ್ರಿ ಈ ಹೇರ್ ಸ್ಟೈಲ್ ಮಾಡೋಕ್ಕೆ. ನಾನು ಆಯಿತಾ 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 ಅಂತ ಕೇಳ್ತಾನೆ ಇದ್ದೀನಿ, ಇಲ್ಲ ಆಯಿತು ಹ್ಞೂ ಆಯಿತು ಅಂತಲೇ ಹೇಳ್ತಾನೆ ಇದ್ದಾರೆ ಹೊರತು ಮುಗೀತು ಅಂತ ಹೇಳ್ತಾನೆ ಇಲ್ಲ. ನಿಜವಾಗ್ಲೂ ಕಂಪ್ಲೀಟಾಗಿ ಒಂದು ನಿದ್ದೆ ಮಾಡಿ ಎದ್ದೆ ಅಂತಲೇ ಹೇಳ್ಬೋದು ಆ ಹೇರ್ ಸ್ಟೈಲ್ ಒಂದಕ್ಕೇ. ಆಮೇಲೆ ಎಲ್ಲ ರೆಡಿ ಆಯಿತಲ್ಲ. ಸೊ ಆಲ್ಮೋಸ್ಟು ಭಟ್ರು ಅಷ್ಟೇ ತುಂಬ ಬೇಗನೆ ಅಡುಗೆ ಮಾಡಿದ್ರು. ಒಂದು 12:45ಗೆಲ್ಲ ಅಡುಗೆ ರೆಡಿ ಆಗೋಯಿತು ಅಂತಲೇ ಹೇಳ್ಬೋದು. ಅಡುಗೆ ರೆಡಿ ಆಗಿದ ತಕ್ಷಣ ಮತ್ತೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ತೀರ್ಥ ತೊಗೊಬಂದು ಅಡುಗೆಗೆಲ್ಲ ಹಾಕಿ ಊಟಕ್ಕೆಲ್ಲ ಕೂರಿಸಿದ್ರು. ನಾನು ದೇವಸ್ಥಾನದಿಂದ ಬರೋಷ್ಟರಲ್ಲಿ ಕೊಟ್ಟು ಕಳಿಸಿದೆ ನನ್ನ ತಮ್ಮನ ಕೈಲಿ ತೀರ್ಥನ. ನಾನು ಅಲ್ಲಿ ದೇವಸ್ಥಾನದಿಂದ ಬರೋಷ್ಟರಲ್ಲಿ ಎಲ್ಲ ಊಟಕ್ಕೆಲ್ಲ ಕೂತ್ಕೊಂಡ್ಬಿಟ್ಟಿದ್ರು. ಈ ಕಡೆ ನನ್ನ ಫ್ರೆಂಡ್ಸ್ ಅಂದರೆ ಆಫೀಸ್ ಕೊಲೀಗ್ಸ್ ಎಲ್ಲ ಬಂದಿದ್ದರು.
ಜಾನಿ ಮಾಮು, ರೀಟಾ ಮಾಮು, ಕೀರ್ತನ, ನವ್ಯ, ದರ್ಶನ ಮತ್ತು ರೀಟಾ ಮ್ಯಾಮ್ ಹಸ್ಬೆಂಡು ಎಲ್ಲರೂ ಬಂದಿದ್ದರು. ನನಗೆ ನಿಜವಾಗ್ಲೂ ತುಂಬ ಖುಷಿ ಆಯಿತು ಅಂತಲೇ ಹೇಳ್ಬೋದು. ನಾನು ಯಾರ್ಯಾರನ್ನ ಎಕ್ಸ್ಪೆಕ್ಟ್ ಮಾಡಿ ಕರೆದಿದ್ದೆ ಅನ್ನೋದಕ್ಕಿಂತ ಯಾರನ್ನ ನಾನು ಕರೆದಿದ್ದೆ ಅವರೆಲ್ಲರೂ ಅಷ್ಟೇ ಬಂದಿದ್ದರು. ಪ್ರತಿಯೊಬ್ಬರೂ ಅಷ್ಟೇ ಮಿಸ್ ಮಾಡದೆ ಬಂದಿದ್ದರು. ನನಗೆ ತುಂಬ ಖುಷಿ ಆಯಿತು ಅಂತಲೇ ಹೇಳ್ಬೋದು. ನನ್ನ ಫ್ರೆಂಡ್ಸ್ಗಳೆಲ್ಲ ಒಂದಿಬ್ಬರು ಮೂರು ಜನ ಬಂದಿರಲಿಲ್ಲ, ಬಟ್ ಅವ್ರು ಮೆಸೇಜ್ ಮಾಡಿದರು, ಪರ್ಸ್ನಲ್ ರೀಸನ್ ಇದೆ ಅದಕ್ಕೋಸ್ಕರ ಬರೋಕ್ಕಾಗಿಲ್ಲ ಅಂತ ಹೇಳಿ. ಬಟ್ ಅವ್ರು ಮೆಸೇಜ್ ಮಾಡೋದನ್ನ ನಾನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಬೇಕಲ್ವಾ, ಅವ್ರು ಬಂದಿಲ್ಲ ಅಂತ ಹೇಳಿ ಅದನ್ನೇ ಹೇಳಬಾರ್ದಲ್ವಾ. ನಿಜವಾಗ್ಲೂ ಎಲ್ಲರೂ ಬಂದಿದ್ದಕ್ಕೆ ನಂಗೆ ನಿಜವಾಗ್ಲೂ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಮತ್ತು ಇದು ಬಂದ್ಬಿಟ್ಟು ನಂದಿ ಫ್ಯಾಮಿಲಿ. ನಂದಿ ಫ್ಯಾಮಿಲಿ ಜೊತೆ ನಮ್ಮದೊಂದು ಫೋಟೋ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀವಿ. ನಂದಿ ದೊಡ್ಡಪ್ಪ, ಚಿಕ್ಕಪ್ಪ, ಮಾವ, ಮಾವನ ಮಕ್ಕಳು ಮತ್ತು ಅಣ್ಣಂದಿರು, ಅಕ್ಕಂದಿರು ಎಲ್ಲರೂ ಬಂದಿದ್ದರು. ಎಲ್ಲರೂ ಚೆನ್ನಾಗಿ ಮಾತಾಡ್ಸಿದ್ರು, ತುಂಬ ಖುಷಿ ಆಯಿತು ಅಂತಲೇ ಹೇಳಿದ್ರು. ಮತ್ತು ನಾವು ಕೃತುನ ಈ ಥರ ರೆಡಿ ಮಾಡಿದ್ವಿ. ಅವ್ನ ಸೂಟ್ ಚೆನ್ನಾಗಿದೆ ಅಲ್ಲ. ಈ ಸೂಟ್ ಬಂದ್ಬಿಟ್ಟು ನಮ್ಮ ಚಿಕ್ಕಮ್ಮ ತಗೊಟ್ಟಿದ್ದು. ಚೆನ್ನಾಗಿ ಕಾಣಿಸ್ತಾ ಇತ್ತು ಅವ್ನ ಮುಖಕ್ಕೆ. ಅವ್ನ ಮೇಲ್ಗಡೆ ವಾಸ್ಕೋಟ್ ಹಾಕ್ಕೊಳ್ಳಲ್ಲ ಅಂತ ಹೇಳ್ತಾ ಇದ್ದ. ಆಮೇಲೆ ಲಾಸ್ಟಿಗೆ ಒಂದು ವೀಡಿಯೋ ಮಾಡ್ಕೊಳ್ತೀನಪ್ಪ ಪ್ಲೀಸ್ ಅಪ್ಪು, ಚೆನ್ನಾಗಿ ಕಾಣಿಸ್ತೀಯ ಅಂತ ಹೇಳಿ ಅವ್ನಿಗೆ ಅದು ಗಿಫ್ಟ್ ಬಾಕ್ಸ್ ಕೊಟ್ಟಿದ್ದೆ. ಇಟ್ಕೊಳ್ಳಪ್ಪು ಇದನ್ನು ಅಂತ ಹೇಳ್ಬಿಟ್ಟು ಅವ್ನಿಗೆ ಸ್ವಲ್ಪ ಸಮಾಧಾನ ಮಾಡಿ ಇದು ಮಾಡಿದ್ದೆ. ಈ ಗಿಫ್ಟ್ ಕೊಟ್ಟಿದ್ದು ಕೀರ್ತನ ಮೇಡಮ್ ಅಂತೆ ಅಂತ ಹೇಳ್ತಾ ಇದ್ದ ಅವನು. ಕೀರ್ತನ ಮ್ಯಾಮ್ ಕೊಟ್ಟಿರೋದು ನನಗೋಸ್ಕರ ಅಂತ ಹೇಳಿ. ಅವ್ನಿಗೆ ಈ ಗಿಫ್ಟ್ ತುಂಬ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ಒಳಗಡೆ ಬಂದ್ಬಿಟ್ಟು ಟಾಯ್ಸ್ದು ಬ್ಯಾಗ್ ಇತ್ತು, ಅದು ನಿಜವಾಗ್ಲೂ ತುಂಬ ಇಷ್ಟ ಆಯಿತು ಅಂತ ಹೇಳ್ತಾ ಇದ್ದ. ಆಮೇಲೆ ಒಂದು ಸಾಂಗು ಹೇಳ್ದ, ಏನಂತ, ಅಮ್ಮ ಅಮ್ಮ I love you ಅಂತ ಹೇಳಿ. ಅವ್ನಿಗಿದು ಫೇವ್ರೇಟ್ ಸಾಂಗ್ ಅಂತಲೇ ಹೇಳ್ಬೋದು. ಅಪ್ಪು ಸಾಂಗ್ ಅಂದರೆ ಯಾವ ಸಾಂಗ್ ಆದರೂ ಇಷ್ಟಪಟ್ಟೇ ಪಡ್ತಾನೆ, ಅಷ್ಟು ಇಷ್ಟ ಅವನಿಗೆ ಅಪ್ಪು ಅಂದರೆ. ಅವನ್ನ ಕರಿಯೋಕ್ಕೆ ನನಗೆ ಹೇಳೋದು ಅವನಷ್ಟೇ, ಯಾವಾಗಲೂ ನನ್ನ ಅಪ್ಪು ಅಂತಲೇ ಕರಿಯಮ್ಮ ಅಂತಲೇ ಹೇಳ್ತಾನೆ ಅವನು. ಆ್ಯಕ್ಚುಲಿ ನಿಮಗೆ ಏನು ಹೇಳಬೇಕು ಅಂದರೆ, ನಂದಿಗೂ ನನಗೂ ಏನು ಹೇಳಿದ್ದ ಅಂದರೆ, ಅವ್ನ ಬರ್ತಡೇದು ಏನಿದೆ ಕೇಕಿಗೆ ಅಪ್ಪು ಅಂತಲೇ ಬರ್ಸ್ಬೇಕು, I love you Appu ಅಂತ ಬರ್ಸು ಮಮ್ಮಿ ಅಂತಲೇ ಹೇಳಿದ್ದ. ಬಟ್ ಈ ಇಯರ್ ನಾವು ಇರಲಿಲ್ಲ, ಮಂಡ್ಯದಲ್ಲಿದ್ದ ಅಲ್ವಾ ಕೃತು, ನಾವು ಬ್ಯಾಂಗ್ಳೂರಲ್ಲಿದ್ವಲ್ಲ, ಸೊ ಅದಕ್ಕೋಸ್ಕರ ನಾನೇನು ಮಾಡೋಕ್ಕಾಗಿಲ್ಲ, ಸುಮ್ಮನಾಗ್ಬಿಟ್ಟೆ. ಆಮೇಲೆ ಪೂಜೆಗೆ ಹೇಳಿದ್ಕೆ, ಪೂಜೆ ನನಗಾದರೂ ಹೇಳಬೇಕಲ್ವ ಅಕ್ಕ, ನಾನು ಅದೇ ಥರ ಮಾಡಿಸ್ತಿದ್ದೆ ಅಲ್ವಾ ಅಂತ ಹೇಳಿದ್ಲು. ಇಲ್ಲ ಪೂಜೆ, ನಾನು ಮರ್ತುಬಿಟ್ಟೆ, ನಿಜವಾಗ್ಲೂ ನೆನಪಿದ್ರೆ ಹೇಳ್ತಿದ್ದೆ, ಮರ್ತೋಗ್ಬಿಡ್ತು ನನಗೆ ಅಂತ ಹೇಳಿದೆ. ಸರಿ ಬಿಡು ಅಕ್ಕ, ನೆಕ್ಸ್ಟ್ ಟೈಮ್ ಮಾಡ್ತೀರಲ್ವ ಆಗ ಅದೇ ಥರ ಬರ್ಸೋರಂತೆ ಅಂತ ಹೇಳಿದ್ಲು. ಮತ್ತು ಇದು ದೇವಸ್ಥಾನ ನಿಮಗೆ ತೋರಿಸಿರ್ಲಿಲ್ವಲ್ಲ, ನೀಟಾಗಿ ಒಳಗಡೆ ಹೇಗಿದೆ ಹೊರಗಡೆ ಹೇಗಿದೆ ಅಂತ ಹೇಳಿ. ಅದಕ್ಕೋಸ್ಕರ ಎಲ್ಲ ಫಂಕ್ಷನ್ ಎಲ್ಲ ಮುಗಿದ್ಮೇಲೆ.
ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ನಿಮಗೂ ಗೊತ್ತಾಗಬೇಕಲ್ವ ಈ ದೇವಸ್ಥಾನದ ಬಗ್ಗೆ, ಎಲ್ಲನೂ ಮಾಡಿದೆ ದೇವಸ್ಥಾನದ ಬಗ್ಗೆನೇ ಹೇಳಿಲ್ಲ ಅಂತ ಹೇಳಿ. ನಾನು ಇಲ್ಲಿಗೆ ಒಂದು 15ರಿಂದ 18 ವರ್ಷದಿಂದ ಬರ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಈ ದೇವಸ್ಥಾನ ಬಂದು ಕೆರಗೋಡು ಹತ್ರ, ಅಂದರೆ ಮಂಡ್ಯ ಡಿಸ್ಟಿಕ್ ಕೆರಗೋಡು ಹತ್ರ ಹೊಸ್ಕಾವಿ ಅಂತ ಇದೆ. ಆ ಹೊಸ್ಕಾವಿ ಹತ್ರ ಬಂದು ಯಾರನ್ನೇ ಕೇಳಿದ್ರು ಮದ್ದೇನಹಟ್ಟಮ್ಮ ದೇವಸ್ಥಾನ ಅಂತ ಯಾರನ್ನೇ ಕೇಳಿದ್ರು ಎಲ್ಲರೂ ಅಡ್ರೆಸ್ನ ತೋರಿಸ್ತಾರೆ. ಬೇಕಾದರೆ ನಿಮಗೆ ಹೇಳಿ ಡಿಸ್ಕ್ರಿಪ್ಷನಲ್ಲಿ ನಾನು ಬೇಕಾದರೆ location ಟ್ಯಾಗ್ ಮಾಡಿ ಹಾಕಿರ್ತೀನಿ, ಹೋಗಿ ನೀವು ಚೆಕ್ ಮಾಡ್ಕೊಬೋದು. ಇದು ಬಂದ್ಬಿಟ್ಟು ಮದ್ದೇನಹಟ್ಟಮ್ಮ ದೇವಸ್ಥಾನ, ತುಂಬ ಪವರ್ಫುಲ್ ದೇವಸ್ಥಾನ ಅಂತಲೇ ಹೇಳ್ಬೋದು. ಇಲ್ಲಿಗೆ ಬಂದು ನಾವು ಒಂದು ಒಳ್ಳೆ ಮನಸ್ಸಿಂದ ಏನೇ ಬೇಡ್ಕೊಂಡ್ರು ಅದು ನೆರವೇರೇ ನೆರವೇರುತ್ತೆ. ಅಂದರೆ ಫಾರ್ ಎಕ್ಸಾಂಪಲ್ ಮನೆ ಕಟ್ಟೋದಿರ್ಬೋದು, ಮದುವೆ ಆಗೋದಿರ್ಬೋದು, ಮಕ್ಕಳಾಗೋದಿರ್ಬೋದು, ಆ ಒಂದು ಆಸ್ತಿ ತೊಗೊಳೋದಿರ್ಬೋದು, ಎಲ್ಲ ಪ್ರತಿಯೊಂದು ಕೆಲಸನೂ ಆಗೇ ಆಗುತ್ತೆ. ಸ್ವಲ್ಪ ಟೈಮ್ ತೊಗೊಳುತ್ತೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಅದು ನೆರವೇರೇ ನೆರವೇರುತ್ತೆ. ಅಮ್ಮನ ನಂಬಿದ್ರೆ ಸಾಕು ಅಷ್ಟೇ. ಮತ್ತು ಇಲ್ಲಿಗೆ ಬಂದವ್ರು ಯಾರೂ ಸಹ ಅಮ್ಮನ ನಂಬಿ ನಂಬದೆ ನನಗೇನು ಒಳ್ಳೆಯದೇ ಆಗಿಲ್ಲ ಅಂತ ಯಾರೂ ಸಹ ಹೇಳಿಲ್ಲ. ಪ್ರತಿಯೊಬ್ಬರು ಸಹ ಅಷ್ಟೇ, ಅಮ್ಮನ ನಂಬಿ ನಂಗೆ ಒಳ್ಳೇದಾಯಿತು ಅಂತಲೇ ಹೇಳ್ತಾರೆ ಹೊರತು ನಮ್ಗೆ ಒಳ್ಳೇದಾಗಿಲ್ಲ ಅಂತ ಯಾರೂ ಹೇಳಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಮತ್ತು ನಾನು ಮತ್ತು ನಂದಿ ಇಬ್ಬರೂ ಒಂದು ಫೋಟೋನ ಮತ್ತು ವೀಡಿಯೋನ ಏನೂ ತೊಗೊಂಡಿರಲಿಲ್ಲ. ಈಗೆಲ್ಲ ಕೆಲಸ ಮುಗೀತಲ್ಲ, ವೀಡಿಯೋ ಮತ್ತು ಫೋಟೋ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಳ್ತಾ ಇದ್ದೀವಿ. ನಾನು ನಂದಿ ಸ್ವಲ್ಪ ಕಾಂಬಿನೇಷನ್ಲಿ ಡ್ರೆಸ್ನ ತೊಗೊತೀವಿ, ಯಾಕಂದರೆ ನಮ್ಮನೆ ಫಂಕ್ಷನ್ಗಳಲ್ಲಿ ಆಲ್ಮೋಸ್ಟ್ ಅದೇ ಥರನೇ ಮಾಡ್ತೀವಿ, ಯಾಕಂದರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ. ಮತ್ತು ಫೈನಲಾಗಿ ಊಟ ಎಲ್ಲ ಮುಗಿಸ್ಕೊಂಡು ಎಲ್ಲ ತುಂಬಿಕೊಂಡು ಮತ್ತು ಶಾಮಿಯಾನವ್ರಿಗೆ ಎಲ್ಲ ಸೆಟಲ್ಮೆಂಟ್ ಎಲ್ಲ ಮಾಡಿ ಹೊರಟ್ವಿ. ಈಗ ಫೈನಲಾಗಿ ಮನೆಗೆ ವಾಪಸ್ ಹೊರಡ್ತಾ ಇದ್ದೀವಿ. ಆಲ್ಮೋಸ್ಟ್ ಒಂದು 6:30 ಅನಿಸುತ್ತೆ ಹೊರಟುವಾಗ. ಮನೆಗೆ ಆಲ್ಮೋಸ್ಟ್ ರೀಚ್ ಆದಾಗ ಒಂದು 7:30 8 o'clock ಏನೋ ಆಗಿತ್ತು ಅಷ್ಟೇ. ಬೇಗನೆ ಹೋದ್ವಿ ಈ ಕಡೆಯಿಂದ ಹೋಗುವಾಗ. ಮತ್ತು ಎಲ್ಲರಿಗೂ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, thank you so much. Mummy ಆಗಿರ್ಬೋದು, ಅಪ್ಪ ಆಗಿರ್ಬೋದು, ಸುನಿ ಆಗಿರ್ಬೋದು, ಪೂಜಾ ಆಗಿರ್ಬೋದು, ಕಾವ್ಯ ಆಗಿರ್ಬೋದು, ಜಗನ್ ಆಗಿರ್ಬೋದು, ರಜಿನಿ ಆಗಿರ್ಬೋದು, ಮತ್ತು ನಮ್ಮ ಚಿಕ್ಕಪ್ಪ, ಮತ್ತು ಮೋಸ್ಟಾಗಿ ಶ್ರೀಧರಣ್ಣ ನಮ್ಮ ರಿಲೇಷನ್ ಎಲ್ಲ ಪಾಪ ಪಕ್ಕದ ಮನೆಯವರು ಎಷ್ಟು ನಿಂತ್ಕೊಂಡು ಓಡಾಡಿದ್ರು, ಎಷ್ಟು ಹೆಲ್ಪ್ ಮಾಡಿದ್ರು ಅಂತ ಹೇಳಿದ್ರೆ ನಿಜವಾಗ್ಲೂ ತುಂಬ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಶ್ರೀಧರಣ್ಣಗೆ ನನ್ನ ಕಡೆಯಿಂದ ಸ್ಪೆಷಲ್ thanks ಅಂತಲೇ ಹೇಳ್ತೀನಿ. ಮತ್ತು ನಂದಿಗೂ ಅಷ್ಟೇ thank you so much ಕಣಪ್ಪಿ, ನೀನು ನನ್ನ ಜೊತೆ ಸಪೋರ್ಟ್ ಮಾಡ್ಕೊಂಡು ನಿಂತ್ಕೊಂಡಿದ್ದಕ್ಕೆ. ಸೊ ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. Thank you so much. Love you all. Bye.